ಅದಾದಮೇಲೆ ನೀವು ಪ್ರತಿ ಕ್ಲಾಸಲ್ಲೂ ಹೇಳ್ತಿರುವಂಥ ಪ್ರೋಟೋಕಾಲ್ನ ನಾನು ಮನೆಯಲ್ಲೂ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಮಕ್ಕಳುಗಳಿಗೆ, ಮತ್ತು ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ನೀವು ಒಂದು ಫಸ್ಟ್ ಕ್ಲಾಸಲ್ಲಿ ನನಗೊಂದು ಬ್ರೌನ್ ಡಾಟ್ ಇಲ್ಲಿ ಇಡಿ, ಎನಿ ಕೈಂಡ್ ಆಫ್ ಹೆಡ್ಏಕ್ ಹೋಗುತ್ತೆ ಅಂತ.
ಹೌದು.
ಅದು ನನಗೆ ತುಂಬ ವರ್ಕ್ ಆಯಿತು. Brown dot, ಬ್ರೌನ್ ವರ್ಕ್ ಆಯ್ತು ನನಗೆ.
Sky blue work ಆಗಿಲ್ಲ, ಬ್ರೌನ್ ವರ್ಕ್ ಆಯಿತು.
ಆ ಬ್ರೌನ್ ವರ್ಕ್, ಬ್ರೌನ್ ಜೊತೆಗೆ ಸ್ಕೈ ಬ್ಲೂ ಎರಡು ಹಾಕೊತಾ ಇದ್ದೆ, ನನಗೆ ವರ್ಕ್ ಆಯ್ತು ಅದು. ಬಟ್ ಇವಾಗ ಎಷ್ಟು ಮಟ್ಟಿಗೆ ಕಡಿಮೆ ಆಗಿದೆ ಅಂತಂದರೆ ನನಗೆ ಕಾನ್ಫಿಡೆಂಟ್, ಎಲ್ಲೋದ್ರೂ ನಾನು ಕಲರ್ ಸ್ಕೆಚ್ ಪೆನ್ ತಗೊಂಡು ಹೋಗ್ಬಿಡ್ತೀನಿ, ಅದೇ ಮಾತ್ರೆನೇ ಬೇಡ, ಅದು ಕಲರ್ ಹಾಕೊಂಡ್ಬಿಟ್ರೆ ನನಗೆ ಪೇಯ್ನ್ ಕಡಿಮೆ ಆಗ್ಬಿಡ್ತಾ ಇದೆ.
ಹಾಕೋತೀರಾ?
ಸೊ ಅವನ್ನೇ ಕೇಳಿ ಸರ್, ಅವ್ನಿಗೆ ಯಾವ ಯಾವ ಕಲರ್ ಹಾಕಿದ್ರೆ ಅವ್ನು ಏನೇನು ಗುಣ ಆಗುತ್ತೆ.
ನೀನು ಕಲಿತಾ ಇದೀಯಾ ನಿಮ್ಮ ಅಮ್ಮನ ಜೊತೆ? ನೆಗಡಿ ಬಂದ್ರೆ ಏನು ಮಾಡ್ತೀಯಾ?
ನೆಗಡಿ ಬಂದರೆ ಇಲ್ಲಿ 3 ಹಚ್ಕೊತೀನಿ, ಮತ್ತು ಇಲ್ಲಿ ರೆಡ್ ಹಾಕೊತೀನಿ.
ಕೋಲ್ಡ್ ಆದರೆ ಏನು,
ಇಲ್ಲಿ ರೆಡ್ ಹಾಕೋತೀಯ, 3 ಬರ್ಕೋತೀಯ.
ಯಾವ ಕಲರ್ ಹಾಕೋತಿ ಇಲ್ಲಿ?
ನೋಸ್ ಬ್ಲ್ಯಾಕ್ ಆದ್ರೆ ಏನು ಮಾಡ್ತೀಯ?
ಸ್ಕೈ ಯಾವ್ದು ಹಾಕೋ?
ಇಲ್ಲಿ ಸ್ಕೈ ಬ್ಲೂ, ಇಲ್ಲಿ ರೆಡ್ಡು.
ಹಾಂ, ರೆಡ್. ನೋಸ್ ಬ್ಲ್ಯಾಕ್ ಆದರೆ
ನೋಸ್ ಬ್ಲಾಕ್ ಆದ್ರೆ
ನೋಸ್ ಬ್ಲಾಕ್ ಆದರೆ ಇಲ್ಲಿ ರೆಡ್ ಡಾಟ್ ಹಾಕೊಂಡು ನಿಮ್ಮ ನಿದ್ದೆ ಮಾಡ್ಕೊಂಡು.
ನಿದ್ದೆ ಮಾಡ್ಬಿಡ್ತೀಯ, ಕಡಿಮೆ ಆಗ್ಬಿಡ್ತೈತಾ? ಸೂಪರ್.
ನಿದ್ದೆ ಬಂದಿಲ್ಲ ಅಂದ್ರೆ ಏನು ಹಾಕೋತೀಯ?
ನಿದ್ದೆ ಬಂದಿಲ್ಲ ಅಂದರೆ?
ಇಲ್ಲಿ ಬ್ಲ್ಯಾಕ್ ಡಾಟ್ ಹತ್ಕೊತೀನಿ, ಎರಡು ಕೈ, ಆಮೇಲೆ ಮಲ್ಕೊತೀನಿ.
ಹಾಂ, ಸೂಪರ್, ಅದ್ಭುತ.
ಮತ್ತೆ ನೀನು ಇದು ಗ್ರಾಸ್ಪಿಂಗ್ ಪವರ್ ಎಲ್ಲ, ಮೆಮೊರಿ ಎಲ್ಲ ಇನ್ಕ್ರೀಸ್ ಆಗಬೇಕಾದ್ರೆ ಏನು ಹಾಕೊಂತೀಯ?
ಮೆಮೊರಿ ಇಂಪ್ರೂವ್ಗೆ
ಇಲ್ಲಿ ಡಾಟ್ ಪರ್ಪಲ್ ರೈಟ್ ಹ್ಯಾಂಡ್ ಹಾಕೊತೀನಿ.
ಸೊ ಅದರಿಂದ ನಿನಗೆ ಚೆನ್ನಾಗಿ ಅರ್ಥ ಆಗುತ್ತಾ ಕ್ಲಾಸು?
ಯಾರು ಕೇಳ್ದವ್ರಿಗೆಲ್ಲ ಹೇಳ್ತೀನಿ. ಇವನ್ ನಮ್ಮ ಲೇಔಟಲ್ಲೂ ಕೂಡ ನನಗೆ ಗೊತ್ತಿರಲಿಲ್ಲ. ನಮ್ಮ ಮನೆಗೆ ಒಂದು ದಿವಸ ಒಂದು 4 ಜನ ಬಂದಿದ್ರು ಏನಕ್ಕೋ, ಬಂದಾಗ ಸ್ಕೆಚ್ ಪೆನ್ ಇರೋದನ್ನ ನೋಡ್ಬಿಟ್ಟು ಅವರು ಕೇಳಿದ್ರು, ನೀವು ಮಾಡ್ತಾ ಇದ್ದೀರಾ, ನಾವೆಲ್ಲ ಹಚ್ಕೊತಾ ಇದೀವಿ, ಕಡಿಮೆ ಆಗ್ತಾ ಇದೆ ಅಂತ.
<laughs>
ಅಂದರೆ ಸುಮಾರು ಜನ ಇದ್ರದ್ದು ಬೆನಿಫಿಟ್ ಪಡಿತಾ ಇದ್ದಾರೆ ಸರ್.
ಇಲ್ಲ, ಮನೆ ಮನೆಯಲ್ಲಿ ಒಬ್ಬ ಹೀಲರ್ ಇರ್ಬೇಕನ್ನೋದು BasavaAcuAcademy ಧ್ಯೇಯ. ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ರಿಗೂ ಬಸವ ಆಕ್ಯೂ ಅಕಾಡೆಮಿಗೆ ಸ್ವಾಗತ. ಇವತ್ತು ಒಂದು ನಮ್ಮ ಜೊತೆ ಇದ್ದಾರೆ ಅಗತ್ಯ. ಎಷ್ಟು ವರ್ಷ ಇವಾಗ?
8.
8 ವರ್ಷದ. ಸೊ ಅಗತ್ಯ ನನ್ನ ಅನುಭವನ ಹೇಳ್ಕೋಬೇಕು, ನನ್ನ ಎಕ್ಸ್ಪೀರಿಯನ್ಸನ್ನ ಹೇಳ್ಕೋಬೇಕು ಅಂತ ಎಲ್ಲಿಂದ ಬಂದಿದ್ದೀರಾ?
ಬಿಡದಿಯಿಂದ ಸರ್.
ಬಿಡದಿಯಿಂದ ಬಂದಿದ್ದಾರೆ, ಅವ್ರ ಮದರ್ ಜೊತೆ ಸೌಮ್ಯ ಸಂತೋಷ. ಸೊ ಇವತ್ತು ಬಸವ ಅಕಾಡೆಮಿ ಒಂದು ಮಾಡಿರ್ತಕ್ಕಂಥ ಔಷಧ ರಹಿತ ಅಭಿಯಾನ ಹೇಗೆ ನಡೀತಾ ಇದೆ, ಹೇಗೆ ಮನೆ ಮನೆ ತಲುಪ್ತಾ ಇದೆ ಅನ್ನೋದಕ್ಕೆ ಅಗಸ್ತ್ಯ ಒಂದು ಉದಾಹರಣೆ. ಸೊ ನಿಮ್ಮ ಜರ್ನಿ ಈ ಕಲರ್ ಥೆರಪಿಗೆ ಹೇಗೆ ಸ್ಟಾರ್ಟ್ ಆಯಿತು?
ಸರ್ ಆ್ಯಕ್ಚುಲಿ ನಾವು ಇವಾಗ ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮ್ ನೋಡ್ಬೇಕಾದ್ರೆ ರೀಲ್ಸ್ ಎಲ್ಲ ಬರ್ತಾ ಇರ್ತದೆ. ಮೈಗ್ರೇನಿಗೆ ಏನಾದರೂ ಸಿಗುತ್ತೆ? ಯಾಕಂದರೆ ನಾನೊಂದು 15-20 ಇಯರ್ಸಿಂದ ಸಫರ್ ಮಾಡಿದ್ದೀನಿ. ಈ ನಡುವೆ ಹೇಗಾಗಿದೆ ಅಂತಂದರೆ, ಎಲ್ಲಿ ಹೊರಗಡೆ ಹೋದರೆ ಸಾಕು, ನನಗೆ ಮನೆಗೆ ಬರೋಷ್ಟೊತ್ತಿಗೆ ನಾನು ಮಲ್ಕೊಳ್ಳೋದು, ನನಗೆ ತಡೆಯೋಕ್ಕಾಗದಷ್ಟು ಪೇಯ್ನ್ ಬರುತ್ತೆ. ನಾನು ಯಾವ ಮೈಗ್ರೇನ್ ಮೆಡಿಸಿನ್ ಮಾತ್ರ ನಾನು ಪೇನ್ ಕಿಲ್ಲರ್ ಯೂಸ್ ಮಾಡ್ತಾ ಇರಲಿಲ್ಲ, ಯಾಕಂದರೆ ಅದು ಹ್ಯಾಬಿಟ್ ಆಗುತ್ತೆ ಅಂತ. ನನಗೇನಾದರೂ ಒಂದು ಪರ್ಮನೆಂಟ್ ಕ್ಯೂರ್ ಅಂತ ಬೇಕಿತ್ತು ಹೆಡ್ಏಕಿಗೆ. ಸೊ ಹಾಗಾಗಿ ಬಂದಾಗ ನಿಮ್ಮದು ಫಸ್ಟ್ ವೀಡಿಯೋ ನೋಡಿದ್ದೆ ನಾನು, ಹೆಡ್ಏಕಿಗೆ ಈ ಬಲಗೈ ಕಿರುಬೆರಳಿನ ತುದಿಗೆ ಸ್ಕೈ ಬ್ಲೂ ಹಾಕಿ ಅಂತ.
ಬಂದಾಗ ನನಗೆ ಅದ್ರದ್ದು ನಿಮ್ಮದು ABCD ಏನೋ ನಂಗೆ ಗೊತ್ತಿರಲಿಲ್ಲ, ಅಂದರೆ ಹೆಂಗೆ ವರ್ಕ್ ಆಗುತ್ತೆ ಏನು ಅಂತ. ನಾನು ಜಸ್ಟ್ ಏನೋ ಸ್ಕೈ ಬ್ಲೂ ಹಾಕಕ್ಕೆ ಹೇಳಿದ್ದಾರೆ ಅಂತ ಸ್ಕೈ ಬ್ಲೂ ಹಾಕಿದೆ.
ಯಾರೋ ವಿಡಿಯೋ ಮಾಡಿದ್ದಾರೆ,
ಯಾರೋ ಮಾಡಿದ್ದಾರೆ. ಬಟ್ ಇಂಥ ವಿಡಿಯೋಸ್ಗಳು ತುಂಬಾ ಬರ್ತವೆ, ತುಂಬಾ ಜನ ಹಾಕ್ತಾರೆ. ಅದು ಆಕಾಶ ಕುಡಿದ್ರೆ ಹಂಗಾಗತ್ತೆ, ಇದು ಆ ತರನೇ ನಿಮ್ದು ಅಂತ ಫಸ್ಟ್ ನಾನು ಹಂಗೆ ಬಿಲೀಫ್ ಮಾಡ್ಕೊಂಡು ಸ್ಕೈ ಬ್ಲೂ ಹಾಕಿದೆ. ಬಟ್ ನಂಗೆ ಅವಾಗ ಏನು ಅನ್ಸಿಲ್ಲ, ನನಗೆ ಅಷ್ಟೇನು ಇದಾಗಿಲ್ಲ. ಅಂದ್ರೆ ನನ್ಗೆ ಎಷ್ಟು ಅವರ್ ಇಟ್ಕೋಬೇಕು ಅಂತನೂ ಗೊತ್ತಿಲ್ಲ. ಯಾಕಂದ್ರೆ ನಾನು ಡೀಪ್ ಆಗಿ ನಿಮ್ ಕ್ಲಾಸಸ್ ಜಾಯಿನ್ ಆದ್ಮೇಲೆ ನನಗೆ ಗೊತ್ತಾಗಿದ್ದು colortherapy ಅಂದ್ರೆ ಏನು, ಹೆಂಗ್ ವರ್ಕ್ ಆಗುತ್ತೆ ಅಂತ. ಇವನ್ ನಾನು ಇದನ್ನ ಹಾಕೊಂಡು ನಾನು ಎಲ್ಲೋ ಒಂದು ಶಾಪಿಂಗ್ ಹೋದಾಗ ಅಥವಾ ಬೇರೆ ಕಡೆ ಹೋದಾಗ ಎಲ್ಲ ಕೇಳ್ತಾರೆ ಜನ, ಏನು ಇದನ್ನ ಕಲರೆಲ್ಲ ಹಾಕೊಂಡಿದ್ದೀರಾ ಏನು? ಅದೇ ನಾನಂದು ಇದು ಒಂಥರ ಟ್ರೀಟ್ಮೆಂಟು, ಇದರಲ್ಲಿ ಏನಂದ್ರೆ ನಮ್ಮ ಬೇಸಿಂದ ಕ್ಯೂರ್ ಮಾಡ್ತಾರೆ ಅಂತ ನಾನು ಅವ್ರಿಗೆ ಹೇಳ್ತೀನಿ. ಹೆಂಗ್ ಇದು ಮಕ್ಕಳೆಲ್ಲ ಹಾಕೋತಲ್ಲ ಸ್ಕೆಚ್ ಪೆನ್, ಅದರಲ್ಲೆಲ್ಲ ಕ್ಯೂರ್ ಆಗುತ್ತಾ ಅಂತ ಕೇಳ್ತಾರೆ. ಕ್ಯೂರ್ ಆಗುತ್ತೆ, ಹೆಂಗ್ ಕ್ಯೂರ್ ಆಗುತ್ತೆ? ಅದು ಏನಂದ್ರೆ ಸನ್ನಿಂದ ರಿಫ್ಲೆಕ್ಟ್ ಆದಾಗ ಕಲರು ಬಾಡಿ ಆರ್ಗನ್ಗೆ ನಮ್ಗೆ ಏನು ಶಕ್ತಿ ಬೇಕು ಅದು ಕೊಟ್ಟಾಗ ಕ್ಯೂರ್ ಆಗ್ತೀವಿ ಅಂತ ನಾನು ಹೇಳ್ತೀನಿ. ಬಟ್ ಅದು ನನಗೆ ಮುಂಚೆ ಗೊತ್ತಿರಲಿಲ್ಲ. ನಾನು ಕ್ಲಾಸಸ್ ಜಾಯಿನ್ ಆದಮೇಲೆ ನನಗೂ ಗೊತ್ತಾಗಿದ್ದು. ಅದಕ್ಕಿಂತ ಮುಂಚೆ ನಾನು ಹಾಕದೆ ಕಲರು ವರ್ಕ್ ಆಗಿಲ್ಲ ಅಂತ ನಾನು ಸುಮ್ಮನಾದೆ, ಬಿಟ್ಬಿಟ್ಟೆ. ಅದಾದ್ಮೇಲೆ ಹಿಂಗೆ ಇನ್ಸ್ಟಾಗ್ರಾಮ್ ನೋಡ್ತಿರ್ಬೇಕಾದ್ರೆ ಮತ್ತೆ ಮತ್ತೆ ಬೇರೆ ಬೇರೆ ಇದಕ್ಕೆಲ್ಲ ರೀಲ್ಸ್ ಬರ್ತಾ ಇತ್ತು. ನಾನು ಆಮೇಲೆ ಸರಿ ಇದು ಕ್ಲಾಸಸ್ಗೆ ಜಾಯಿನ್ ಆಗ್ಬಿಟ್ಟು, ಅಂದರೆ ನೀವು ಕೆಲವೊಂದ್ರಲ್ಲೆಲ್ಲ ಇದನ್ನ ಒತ್ತಬೇಕು, ಈ ಪಾಯಿಂಟ್ಸ್ ಒತ್ತಬೇಕು ಅನ್ನೋದು ಕೆಲವೆಲ್ಲ ನೀವು ಹೇಳ್ತಾ ಇದ್ರಿ. ಸೊ ನಮ್ಮ ತಂದೆಯವರು ಹೇಳಿದ್ರು, ನಾನು ಜಾಯಿನ್ ಆಗ್ತೀನಿ, ನೀನು ಜಾಯಿನ್ ಆಗು, ನಾವು ಜಾಯಿನ್ ಆಗ್ಬಿಟ್ಟು ನಾವು ಇದು ಮಾಡೋಣ. ಯಾಕಂದ್ರೆ ನಮ್ಮ ತಂದೆಯವರು
ನಿಮಗೆ ಈ ಪಾಯಿಂಟ್ ಹಾಕಿದ್ಮೇಲೆ ತಲೆನೋವು ಕಡಿಮೆ ಆಗಿದ್ದಿಲ್ಲ ಅಲ್ವಾ? ಮತ್ತೆ ಯಾವ ಕಾನ್ಫಿಡೆನ್ಸ್ ಮೇಲೆ ಜಾಯಿನ್ ಆಗಕ್ಕೆ?
ಯಾವ ಕಾನ್ಫಿಡೆಂಟ್ ಅಂದ್ರೆ ನಿಮ್ದು ಇನ್ನಷ್ಟು ವಿಡಿಯೋಗಳನ್ನು ನಾನು ನೋಡಕ್ ಸ್ಟಾರ್ಟ್ ಮಾಡ್ಬಿಟ್ಟೆ ಕ್ಯೂರಿಯಾಸಿಟಿಯಿಂದ. ಅಂದ್ರೆ ನಿಮ್ದು ನಿಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಆ ಪೇಜಲ್ಲಿ ಹೋಗಿರೋ ಬೇರೆ ಬೇರೆ ವಿಡಿಯೋಸ್ಗಳನ್ನೆಲ್ಲ ನೋಡಿದೆ ನಾನು. ನೀವು ಅದರಲ್ಲಿ ಬರೀ ಕಲರ್ ಬಗ್ಗೆ ಹೇಳ್ತಾ ಇರ್ಲಿಲ್ಲ, ಬೇರೆ ವಿಷಯದ ಬಗ್ಗೆನೂ ಹೇಳ್ತಾ ಇದ್ರಿ. ಅಂದ್ರೆ ಫುಡ್ ಹೆಂಗ್ ತಗೋಬೇಕು, ಯಾವ ಪಾಯಿಂಟ್ಸ್ ಒತ್ತಬೇಕು, ಎಲ್ಲನೂ ನಾವು ಮಾಡಿದ್ರೆ ಮಾತ್ರ ವರ್ಕ್ ಆಗುತ್ತೆ.
ಹೌದು.
ಆದ್ರೆ ನಾವು ಸುಮ್ಮನೆ ಯಾರೋ ಏನೋ ಹೇಳ್ತಾರೆ ಬ್ಲೈಂಡ್ ಆಗಿ ನಾವು ನಂಬೋದು ಇಲ್ಲ ಯಾವ್ದನ್ನು.
ಹೌದು.
ಸೊ ಅವೆಲ್ಲ ಮಾಡಿ ನೋಡಿದಾಗ ನನಗೇನ್ ಅನಿಸ್ತು ಅಂದ್ರೆ ಏನೋ ಇದೇ ಹೊಸತು ಅಂತ. ಮತ್ತು ನಮ್ಮ ತಂದೆಯವರು ಹೇಳಿದ್ರು, ಅವರು Accupressure ಮುಂಚೆಯಿಂದ ಇವರು ದೇವೇಂದ್ರ ಅವರವ್ರದ್ದು ಇದರಿಂದ Accupressure ಎಲ್ಲ ಕಲಿತು ಅವ್ರು ಅದನ್ನ, ನಾವು ಊರಿಗೆ ಹೋದ್ರೆ ಎಲ್ಲಿ ನೋವು ಅಂದ್ರೆ ಬರೀ ಕೈ ಒತ್ತೋದು ಕಾಲು ಒತ್ತೋದು ಅದೇ ಅವ್ರ ಕೆಲಸ ನಮಗೆ.
ಮಾಡಿದ್ದು. ಓಕೆ.
ಇವಾಗಲೂ ಕಾಲು ಕೈ ಒತ್ತಾರೆ ಅವರು.
ಹೌದು ಸರ್.
ಹಂಗೆ ಅವ್ರಿಗೂ ಒಂದು ಇಂಟ್ರೆಸ್ಟ್ ಇತ್ತು, ಏನೋ ಹೊಸದು ನೋಡೋಣ, ಮಾಡದೆ ನಮ್ಗೆ ಗೊತ್ತಾಗಲ್ಲ ಯಾವ್ದು ಅಂತ. ನಾವು ನಿಮ್ಮ May 14 ನಾನು ಜಾಯ್ನ್ ಆದೆ, ನಮ್ಮ ತಂದೆಯವರು ಜಾಯ್ನ್ ಆದರು.
ಹ್ಞೂ
ಅದಾದಮೇಲೆ ನೀವು ಪ್ರತಿ ಕ್ಲಾಸಲ್ಲೂ ಹೇಳ್ತಿರುವಂಥ ಪ್ರೋಟೋಕಾಲ್ನ ನಾನು ಮನೆಯಲ್ಲೂ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಮಕ್ಕಳುಗಳಿಗೆ, ಮತ್ತು ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ನೀವು ಒಂದು ಫಸ್ಟ್ ಕ್ಲಾಸಲ್ಲಿ ನನಗೊಂದು ಬ್ರೌನ್ ಡಾಟ್ ಇಲ್ಲಿ ಇಡಿ, ಎನಿ ಕೈಂಡ್ ಆಫ್ ಹೆಡ್ಏಕ್ ಹೋಗುತ್ತೆ ಅಂತ.
ಹ್ಞೂ ಹೌದು.
ಅದು ನನಗೆ ತುಂಬ ವರ್ಕ್ ಆಯಿತು. Brown dot, ಬ್ರೌನ್ ವರ್ಕ್ ಆಯ್ತು ನನಗೆ.
Sky blue work ಆಗಿಲ್ಲ, ಬ್ರೌನ್ ವರ್ಕ್ ಆಯಿತು.
ಆ ಬ್ರೌನ್ ವರ್ಕ್, ಬ್ರೌನ್ ಜೊತೆಗೆ ಸ್ಕೈ ಬ್ಲೂ ಎರಡು ಹಾಕೊತಾ ಇದ್ದೆ, ನನಗೆ ವರ್ಕ್ ಆಯ್ತು ಅದು.
ಹ್ಞೂ ಹ್ಞೂ
ಅಂದರೆ ಏನೋ ಒಂಥರ ಚೇಂಜಸ್ ಕಾಣಿಸ್ತಾ ಇದೆ. ಹೆಡೇಕ್ ಬಂದ್ರೂ ತನ್ನಿಂದ ತಾನೇ ಸಡನ್ನಾಗಿ ಸ್ಟಾಪ್ ಆಗೋದು. ನಂಗೆ ಸಾಮಾನ್ಯ ನಿದ್ದೆ ಮಾಡಿದ್ರು ಏನು ಮಾಡಿದ್ರು ಹೋಗಲ್ಲ ಅದು. ಬಟ್ ಅದು ಆಟೋಮ್ಯಾಟಿಕ್ ಆಗಿ ಹೋಯ್ತಲ್ಲ, ನನಗೇನೋ ಅಂತ ಏನೋ ಇದೆ ಇದರಲ್ಲಿ ನೋಡೋಣ ಅಂತ ನಾನು ಕ್ಲಾಸಸ್ ಎಲ್ಲ ಜಾಯಿನ್ ಆಗಿಬಿಟ್ಟು ಎಲ್ಲ ಪ್ರೋಟೋಕಾಲ್ ಎಲ್ಲ ಬರ್ಕೊತಾ ಇದ್ದೆ ನೀವು ಹೇಳೋದು ಪ್ರತಿಯೊಂದನ್ನು. ಮತ್ತು ನಾನು ಕ್ಲಿನಿಕ್ಗೆ ಬಂದು ಮೈಗ್ರೇನ್ಗೆ ಟ್ರೀಟ್ಮೆಂಟ್ ತಗೊತಾ ಇದ್ದೀನಿ ಸರ್. ಇವಾಗ ಎಷ್ಟು ಅಂದರೆ ಒಂದು 60% ಅಷ್ಟು ನನಗೆ ಕಡಿಮೆ ಆಗಿದೆ.
ಸೂಪರ್.
ಯಾಕಂತಂದರೆ ನನಗೆ ಎಲ್ಲರೂ ಹೋದರೆ ಸಾಕು ಇಮಿಡಿಯೇಟಾಗಿ ತಲೆನೋವು, ವಾಮಿಟಿಂಗ್ ಸೆನ್ಸೇಷನು, ಸೌಂಡ್ ಕೇಳೋಕ್ಕಾಗಲ್ಲ, ಲೈಟ್ ಸೆನ್ಸಿಟಿವಿಟಿ, ಸ್ಮೆಲ್ ಆಗಲ್ಲ, ಜಾಸ್ತಿ ತುಂಬ ಸೆಂಟ್ ಸ್ಮೆಲ್ಲೆಲ್ಲ ನನಗೆ ತಗೊಂಡ್ರೆ ಇಮಿಡಿಯೇಟಾಗಿ ಹೆಡ್ಏಕು.
ಹೆಡೇಕ್ ಬರುತ್ತೆ.
ಬಟ್ ಇವಾಗ ಎಷ್ಟು ಮಟ್ಟಿಗೆ ಕಡಿಮೆ ಆಗಿದೆ ಅಂತಂದರೆ ನನ್ಗೆ ಕಾನ್ಫಿಡೆಂಟ್, ಎಲ್ಲ ಹೋದ್ರೂ ನಾನು ಕಲರ್ ಸ್ಕೆಚ್ ಪೆನ್ ತಗೊಂಡು ಹೋಗ್ಬಿಡ್ತೀನಿ. ಅದು ಮಾತ್ರೆನೇ ಬೇಡ, ಅದು ಕಲರ್ ಹಾಕೊಂಬಿಟ್ರೆ ನನಗೆ ಪೇಯ್ನ್ ಕಡಿಮೆ ಆಗ್ಬಿಡ್ತಾಯಿದೆ.
ಹಾಕೋತೀರಾ?
ಮತ್ತು ನಿಮ್ಮ Accupressure ಕೈ ಒತ್ಕೊಳ್ಳೋದು ಅವೆಲ್ಲ ಮಾಡೋದ್ರಿಂದ ನನಗೆ ಈವನ್ ನಾನು ಎಷ್ಟು ಒಂದು 2, 3, 4 ಇಯರ್ಸಿಂದಲೂ ನಾನು ಈ ಸರ್ವೈಕಲ್ ಪೇಯ್ನ್ಗೆ ಮತ್ತು ಮೈಗ್ರೇನ್ಗೆ ಮಾತ್ರೆಗಳು ತೊಗೊಳ್ತಾ ಇದ್ದೆ. ಏನು ಅದರಲ್ಲಿ ಏನು ಅಂದರೆ ನಮಗೆ ಕಡಿಮೆ ಅಂತ ಆಗಲ್ಲ, ಬರೋ ಸಿವಿಯರಿಟಿ ಕಡಿಮೆ ಆಗ್ತೈತೆ ಅಷ್ಟೇ.
ಸುಮ್ಮನೆ ರಿಲೀಫ್.
ಬಟ್ ಇವಾಗ ಹೆಂಗಾಗಿದೆ ಅಂದರೆ ನಾನು 5 ಮಂತ್ಸಿಂದ ನಿಮ್ಮ ಕೋರ್ಸ್ ಜಾಯ್ನ್ ಆಗೋಕೆ 1 ಮಂತ್ ಮುಂಚೆನೇ ಬಿಟ್ಬಿಟ್ಟಿದ್ದೆ ನಾನು ಮಾತ್ರೆ, No medicine.
No medicine. Super,
So ಏಪ್ರಿಲಿಂದ ಇಲ್ಲಿವರೆಗೂ ನಾನು ಮೈಗ್ರೇನ್ಗೆ ಸರ್ವೈಕಲ್ಗೆ ಯಾವ ಮಾತ್ರೆ ತಗೊತಾ ಇಲ್ಲ ಸರ್ ಇವಾಗ.
ಅದ್ಭುತ ಮೇಡಮ್.
ಯಾಕಂದ್ರೆ ಸರ್ವೈಕಲ್ ಬಂದ ತಕ್ಷಣ ಇಲ್ಲಿ ಪರ್ಪಲ್ ಹಾಕೊಂಡ್ಬಿಟ್ಟು ಕೈ ಒತ್ಕೊಂಡ್ಬಿಡ್ತೀನಿ.
ತೋರಿಸಿ ನಮ್ಮ ವೀಕ್ಷಕರಿಗೆ, ಕತ್ ನೋವು ಬಂದ್ರೆ ಎಲ್ಲಿ ಹಾಕೋಬೇಕು?
ಇಲ್ಲಿ ಪರ್ಪಲ್ ಹಾಕೊಂಡು ಫುಲ್ ಕೈನ ಇಲ್ಲಿಂದ ಇಲ್ಲಿವರೆಗೂ ಹಿಂಗೆ ಒತ್ಕೊಂಡು ಎಲ್ಲ ಕಡೆ. ಆಮೇಲೆ ಈ ಮಸಾಜ್ ಹೇಳ್ಕೊಟ್ಟಿದ್ರು, ಅದನ್ನು ನಾನು ಮಾಡ್ತೀನಿ, ಡೈಲಿ ಮಾಡ್ತೀನಿ. ಅದು ಹೆಂಗಂತಂದರೆ ಮ್ಯಾಜಿಕ್ ಸರ್ದು ವಿದಿನ್ ಹಾಫ್ ಆನ್ ಅವರ್ ಒಳಗೆ ನನ್ನ ಕತ್ನೋವು ಹೋಗ್ಬಿಡುತ್ತೆ. ನಾನು ಇವಾಗ ಭಯನೇ ಇಲ್ಲ ಕತ್ ನೋವುದು. ಆಮೇಲೆ ನನಗೆ ಏನಾದ್ರು ಈ ರೈಟ್ ಹ್ಯಾಂಡಲ್ಲಿ ಜಾಸ್ತಿ ಕೆಲಸ ಮಾಡಿದೆ ಅಂದ್ರೆ ನನಗೆ ಈ ಕೈ ಫುಲ್ಲು ಪೇಯ್ನ್ ಬರುತ್ತೆ, ಇಲ್ಲಿಂದ ಫುಲ್ಲು.
ಸೂಪರ್.
ಈ ಪರ್ಪಲ್ ಹಾಕಕ್ಕೆ ಸ್ಟಾರ್ಟ್ ಮಾಡಿ ಎಕ್ಸಸೈಸು ಕೈ ಮಾಡಿದಾಗಿಂದ ಒತ್ತಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನನಗೆ ಏನು ಮಾಡಿದ್ರು ಕೈ ನೋವು ಬರ್ತಾ ಇಲ್ಲ ಸರ್ ಇವಾಗ ಕಡಿಮೆ, ಮೆಡಿಸಿನ್ ಫ್ರೀ ಆಗಿದೆ.
ಸೂಪರ್. ನೀವು ಮೆಡಿಸಿನ್ ಫ್ರೀ ಆಗಿದ್ದೀರಾ. ಅದು ಹೆಂಗೆ ನಿಮ್ಮ ಮಗನಿಗೆ ಹೆಂಗೆ ಟ್ರಾನ್ಸ್ಫರ್ ಆಯಿತು?
ನನ್ನ ಮಗನಿಗೆ ಆಲ್ಮೋಸ್ಟ್ ಒಂದು 3 ಇಯರ್ಸಿಂದ ಸ್ಕಿನ್ ಅಲರ್ಜಿ ಇದೆ ಇತ್ತು ಸರ್. ಇದ್ದಿದ್ದು ಏನಂತಂದರೆ ನಾವು ಎನಿ ಡಾಕ್ಟರ್ ಹತ್ರ ಹೋದಾಗ ಇವಾಗ ಅವ್ರು ಸ್ಟಿರಾಯ್ಡ್ ಕ್ರೀಮ್ ಏನೋ ಕೊಡ್ತಾರೆ, ಕಂಪ್ಲೀಟ್ ಒಂದು 15 ಡೇಸ್ ಎಲ್ಲ ಕ್ಲಿಯರ್ ಆಗುತ್ತೆ, ಏನೂ ಒಂದು ಕಲೆನೂ ಇರೋಲ್ಲ. ಅದೇ ಒಂದು 10 ಡೇಸ್ ಆದ್ಮೇಲೆ ಮತ್ತೆ ಹಾಗೆ ಆಗುತ್ತೆ, ಅದೇ ಸೇಮ್ ಹೆಂಗಿದೆ ಹಾಗೆ ಆಗ್ತದೆ. ಅದು ನಿಮ್ಮದು ನೀವು ಹೇಳ್ತಾ ಇದ್ದಂಗೆ ಬೇಸಿಂದ ಹೋಗಬೇಕು ಅಂತ, ಅದು ಅವನಿಗೆ ಪರ್ಮನೆಂಟಾಗಿ ಬರಬಾರ್ದು. ನಾವು ಸಫರ್ ಮಾಡಿದ್ವಿ 3 ವರ್ಷದಿಂದ, ಅವನು ಸಫರ್ ಮಾಡಿದ್ದಾನೆ. ಅದು ಅವನಿಗೆ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಇಲ್ಲಿ ಟ್ರೀಟ್ಮೆಂಟ್ ತಗೊತಾ ಇದ್ದೀನಿ. ಎಷ್ಟು ಮಟ್ಟಿಗೆ ಅಂದರೆ ಆಲ್ಮೋಸ್ಟ್ ನನಗೆ ಒಂದು 50% ಕ್ಲೀನ್ ಆಗಿದೆ, ಕಾಲು ಕ್ಲೀನ್ ಆಗಿದೆ.
ಸೂಪರ್.
ಮತ್ತು ನೀವು ಹೇಳ್ಕೊಡೋ ಪ್ರೋಟೋಕಾಲ್ ನಾನು ಬರ್ಕೊಂಡಿದ್ದೆ ಕ್ಲಾಸಲ್ಲಿ. ಸೊ ಅವನ್ನೇ ಕೇಳಿ ಸರ್, ಅವ್ನಿಗೆ ಯಾವ ಯಾವ ಕಲರ್ ಹಾಕಿದ್ರೆ ಅವ್ನು ಏನೇನು ಗುಣ ಆಗುತ್ತೆ.
ನೀನು ಕಲಿತಾ ಇದೀಯಾ ನಿಮ್ಮ ಅಮ್ಮನ ಜೊತೆ? ನೆಗಡಿ ಬಂದ್ರೆ ಏನ್ ಮಾಡ್ತೀಯಾ?
ನೆಗಡಿ ಬಂದರೆ ಇಲ್ಲಿ 3 ಹಚ್ಕೊತೀನಿ, ಮತ್ತು ಇಲ್ಲಿ ರೆಡ್ ಹಾಕೊತೀನಿ.
ಕೋಲ್ಡ್ ಆದರೆ ಏನು
ಇಲ್ಲಿ ರೆಡ್ ಹಾಕೋತೀಯ, 3 ಬರ್ಕೋತೀಯ.
ಯಾವ ಕಲರ್ ಹಾಕೋತಿ?
ನೋಸ್ ಬ್ಲ್ಯಾಕ್ ಆದ್ರೆ ಏನ್ ಮಾಡ್ತೀಯ?
ಇಲ್ಲಿ ಸ್ಕೈ ಯಾವ್ದು ಹಾಕೋ?
ಇಲ್ಲಿ ಸ್ಕೈ ಬ್ಲೂ, ಇಲ್ಲಿ ರೆಡ್ಡು.
ರೆಡ್. ನೋಸ್ ಬ್ಲ್ಯಾಕ್ ಆದ್ರೆ
ನೋಸ್ ಬ್ಲಾಕ್ ಆದ್ರೆ
ನೋಸ್ ಬ್ಲಾಕ್ ಆದರೆ ಇಲ್ಲಿ ರೆಡ್ ಡಾಟ್ ಹಾಕೊಂಡು ನಿಮ್ಮ ನಿದ್ದೆ ಮಾಡ್ಕೊಂಡು.
ನಿದ್ದೆ ಮಾಡ್ಬಿಡ್ತೀಯ, ಕಡಿಮೆ ಆಗ್ಬಿಡ್ತೈತಾ?
ಸೂಪರ್.
ನಿದ್ದೆ ಬಂದಿಲ್ಲ ಅಂದ್ರೆ ಏನ್ ಹಾಕೋತೀಯ?
ನಿದ್ದೆ ಬಂದಿಲ್ಲ ಅಂದ್ರೆ
ಇಲ್ಲಿ ಬ್ಲ್ಯಾಕ್ ಡಾಟ್ ಹತ್ಕೊಂತೀನಿ, ಎರಡು ಕೈ, ಆಮೇಲೆ ಮಲ್ಕೊಂತೀನಿ.
ಸೂಪರ್, ಅದ್ಭುತ.
ಮತ್ತೆ ನೀನು ಇದು ಗ್ರಾಸ್ಪಿಂಗ್ ಪವರ್ ಎಲ್ಲ, ಮೆಮೊರಿ ಎಲ್ಲ ಇನ್ಕ್ರೀಸ್ ಆಗ್ಬೇಕಾದ್ರೆ ಏನ್ ಹಾಕೊಂತೀಯ?
ಮೆಮೊರಿ ಇಂಪ್ರೂವ್ಗೆ
ಇಲ್ಲಿ ಡಾಟ್ ಪರ್ಪಲ್ ರೈಟ್ ಹ್ಯಾಂಡ್ ಹಾಕೊಂತೀನಿ.
ಸೊ ಅದರಿಂದ ನಿನಗೆ ಚೆನ್ನಾಗಿ ಅರ್ಥ ಆಗತ್ತಾ ಕ್ಲಾಸು?
ಏನ್ ಮಾಡಿದ್ಯಾ? ಮಾರ್ಕ್ಸ್ ಎಲ್ಲ ಹೆಂಗ್ ತಗೊಂಡಿದ್ಯಾ ಇವಾಗ?
ಎಲ್ಲ ಔಟ್ ಆಫ್ ಔಟ್ ತಗೊಂತಿದ್ದೀನಿ.
ಔಟ್ ಆಫ್ ಔಟಾ? ಮೊದಲು
ಮೊನ್ನೆ ಮೊದಲು ಔಟ್ ಆಫ್ ಔಟ್ ತಗೊಂತಾ ಇದ್ದ. ಅಂದ್ರೆ ಓದೋದ್ರಲ್ಲಿ ಏನೂ ಕಡಿಮೆ ಇರ್ಲಿಲ್ಲ, ಓದ್ತಾ ಇದ್ದ. ಬಟ್ ಏನಂತಂದ್ರೆ ಮೊನ್ನೆ ಎಲ್ಲ ಹೆಂಗಂದ್ರೆ ಕೆಲವೊಂದೆಲ್ಲ ಅವ್ನು ಓದ್ಕೊಂಡೇ ಹೋಗಿರ್ಲಿಲ್ಲ. ಅಂದ್ರೆ ಜಸ್ಟ್ ಕ್ಲಾಸಲ್ಲಿ ಮಾಡಿದ್ದಷ್ಟೇ. ಮನೆಯಲ್ಲಿ ಓದಕ್ಕೆ ಜಾಸ್ತಿ ಇತ್ತು ಅಂದ್ಬಿಟ್ಟು ಒಂದು ಕ್ವಶನ್ ಸ್ಕಿಪ್ ಮಾಡಿದ. ಅದೇ ಕ್ವಶನ್ ಅಲ್ಲಿ ಕೊಟ್ಟಿದ್ದಾರೆ, ಆನ್ಸರ್ ಬರ್ದಿದ್ದಾನೆ. ಯೂಟಿನಲ್ಲಿ ಔಟ್ ಆಫ್ ಔಟ್ ತಗೊಂಡು ನಾನು ಕೇಳಿದೆ, ಇದು ಹೆಂಗ್ ಬರ್ದೆ ನೀನು, ನೀನು ಓದ್ಕೊಂಡೇ ಹೋಗಿಲ್ವಲ್ಲ ಅಂದ್ರೆ, ನಂಗೆ ಅದು ಮೆಮೊರಿ ಇತ್ತು, ಇಲ್ಲಿ ಪರ್ಪಲ್ ಹಾಕೊಂತಿದ್ದೀನಲ್ಲ, ಆ ಮೆಮೊರಿಯಿಂದ ಬರ್ದೆ ಅಂತ ಹೇಳ್ತಿದ್ದಾನೆ.
ಸೊ ಪರ್ಪಲ್ ಹಾಕಿದಾಗ ಆಕಾಶ ಅಂದ್ರೆ ತಲೆ ಖಾಲಿ ಆಗುತ್ತೆ. ಯಾವಾಗ ನಿಮ್ ತಲೆ ಖಾಲಿ ಆಗುತ್ತೋ ಎಲ್ಲಾ ವಿಷಯಗಳು ಅಬ್ಸರ್ವ್ ಆಗುತ್ತೆ. ತುಂಬಿದ ತಲೆಗೇನು ಅಬ್ಸರ್ವ್ ಆಗಲ್ಲ.
ಮೌತ್ ಅಲ್ಸರ್ಗೆ ಏನ್ ಹಾಕೊಂಡೆ ಅಂತ ಕೇಳಿ ಸರ್.
ಮೌತ್ ಅಲ್ಸರ್ಗೆ ಏನ್ ಮಾಡ್ತೀಯಪ್ಪ?
ಮೌತ್ ಅಲ್ಸರ್ ಇಲ್ಲಿ ಬಾಯಲ್ಲಿ ಹುಣ್ಣಾಗಿತ್ತಲ್ಲ, ಏನ್ ಹಾಕೊಂಡೆ?
ಇಲ್ಲಿ ಗ್ರೀನು ಈ ಥರ, ಆಮೇಲೆ ಇಲ್ಲಿ ಸ್ಟಮಕ್ ರಿಫ್ಲೆಕ್ಸ್ಗೆ ಇಲ್ಲಿ green.
Stomach reflex.
Green, super. So mouth ulcers ಆಗೋದೇ ಸ್ಟಮಕ್ ಹೀಟಿಗೆ, ಅದನ್ನ ಕಡಿಮೆ ಮಾಡೋದಕ್ಕೆ ಗ್ರೀನ್ ಹಾಕಿದೆ. ಸೂಪರ್, ಚೆನ್ನಾಗಿ ತಿಳ್ಕೊಂಡಿದ್ದಾನೆ ಮಗ.
ಹೌದು ಸರ್.
ಸೊ ಈ ಸ್ಕೂಲಲ್ಲೆಲ್ಲ ಹೇಳ್ತಾ ಇದ್ರ ಬಗ್ಗೆ ಏನಂತಾರೆ?
ಏನು ಹಾಕೊಂಡಿಲ್ಲ ಅಂತಾರೆ
ಅವರು ಅಂದ್ರೆ ಇವನ್ ಹೇಳಿದಾಗ ಅವ್ರಿಗೆ.
ಅವರು. ಎಲ್ಲ ಬಿಲೀವೇ ಮಾಡ್ತಿಲ್ಲ ಅವರೆಲ್ಲ. ಸುಮ್ಮನೆ ಏನೋ ಸುಮ್ಮನೆ ಚಿಕ್ಕ ಮಕ್ಳು ಒಂಥರ ಹಾಕೊಂತಾರಲ್ಲ ಅಂತ ಇರ್ತಾರೆ.
ಬಟ್ ಅವನಿಗೆ ಗೊತ್ತು. ಅವನು ನನಗೆ ಮೊನ್ನೆ ಹೇಳ್ತಾ ಇದ್ದ, ಮಮ್ಮಿ ಈ ಥರ ಅಲ್ಲೆಲ್ಲ ಡಾಕ್ಟರ್ಸ್ ಎಲ್ಲ ಕುತ್ಕೊಂಡಿರ್ತಾರಲ್ಲ, ನೀವು ನನಗೆ ಕಲರ್ ಹಾಕಿ ಎಲ್ಲ ಗುಣ ಆಗ್ತಾ ಇದೆ, ನೀವು ಅಲ್ಲಿ ಬನಶಂಕರಿಗೆ ಹೋಗ್ಬಿಟ್ಟು ಕುತ್ಕೊಂಡ ಡಾಕ್ಟರ್ ಥರ ನೀವು ಕೆಲಸ ಮಾಡಿ ಅಂತ ಹೇಳ್ತಾನೆ.
ನಿಮ್ಮ ಅಮ್ಮಗೆ ಹೇಳ್ತಾ ಇದ್ದೆ ನೀನು ಹೀಲರ್ ಆಗು ಅಂತ. ಡೆಫಿನೆಟ್ ಆಗಿ ಫ್ಯೂಚರ್ ಅಲ್ಲಿ ಅವರು ಹೀಲರ್ ಆಗ್ತಾರೆ.
ಆಮೇಲೆ ನಮ್ಮ ತಂದೆಯವ್ರಿಗೂ ಸರ್ ಮೊನ್ನೆ ಕೋಲ್ಡ್ ಜಾಸ್ತಿ ಆಗಿತ್ತು, ರನ್ನಿ ನೋಸು, ನೋಸ್ ಇಚ್ಚಿಂಗ್ ಆಗ್ಬಿಟ್ಟು ತುಂಬ ಇದಾಗ್ತಾ ಇತ್ತು. ನಾನು ಆಮೇಲೆ ಎರಡು ರಿಂಗ್ ಫಿಂಗರ್ಗೆ ಎಲ್ಲ ಹಾಕೊಳಕ್ಕೆ ಹೇಳ್ಬಿಟ್ಟು ನಂಬರ್ 3ನಲ್ಲಿ ಸ್ಕೈ ಬ್ಲೂ ಬರೆಯೋಕೆ ಹೇಳಿದೆ.
ಯೆಲ್ಲೋ ಕಲರ್
ಆಮೇಲೆ ಸ್ವಲ್ಪ ಕಡಲೆ ತಿನ್ನಕ್ಕೆ ಹೇಳಿದೆ, ಹೀಟ್ ಆಗುತ್ತೆ ಬಾಡಿ ಅಂತ ಹಾಕಿ ನೈಟ್ಗೆ ಕೇಳಿದೆ ಏನಾಯಿತು ಕಡಿಮೆ ಆಯ್ತಾ ಅಂದರೆ, ಅವರು ಅಂದರು ನೀನು ಒಳ್ಳೆ ಡಾಕ್ಟ್ರ್ ಆಗ್ಬೋದು, ಇಮಿಡಿಯೇಟಾಗಿ ನಿಂಗೆ ಕಡಿಮೆ ಆಯಿತು ಅದರಲ್ಲಿ ಅಂತ ಹೇಳಿದ್ರು.
ಎಸ್.
ನಮ್ಮ ತಾಯಿಯವ್ರಿಗೂ ಇವಾಗ ಇದು ಸ್ಪಾಂಡಿಲಿಸಿಸ್ ಪ್ರಾಬ್ಲಮ್ ಇದೆ, ಅವರು ಈ ಪರ್ಪಲ್ ಹಾಕೊತ ಇದ್ದಾರೆ, ಅವ್ರಿಗೂ ಈಗ ಕಡಿಮೆ ಆಗ್ತಾ ಇದೆ ಅದು.
ಸೊ ಸೂಪರ್. ಈ ಬಸವ ಅಕಾಡೆಮಿನಲ್ಲಿ ಇರ್ತಕ್ಕಂಥ ವಿಡಿಯೋಸು ನಿಮ್ಮ ಫ್ಯಾಮಿಲೀಸ್ ಫ್ರೆಂಡ್ಸ್ಗೆ ಉಪಯೋಗ ಆಗ್ತಿದೆನಾ?
ಹಾಂ ಸರ್, ಇವಾಗ ನಾನು ಹಾಕೊಂಡು ನಮ್ಮ ಮನೆಯವರು ಇವಾಗ ಫಸ್ಟ್ ಹಾಕೋತಾ ಇರಲಿಲ್ಲ ಯಾವ ಕಲರ್ಸುನು ಫಸ್ಟು, ಇವಾಗ ನಾನು ನಂಬ್ತಾ ಇರಲಿಲ್ಲ.
ನಂಬ್ತಾ ಇರಲಿಲ್ಲ.
ಇವಾಗ ನಾನು ಯಾವ ಕಲರ್ ಆದರೂ ಅವ್ರು ಇವಾಗ ಏನು ಗ್ಯಾಸ್ಟ್ರಿಕ್ ಏನಾದ್ರು ಆಯಿತು ಅಂತಂದರೆ ಇಲ್ಲಿ ಗ್ರೀನ್ ಹಾಕ್ತೀನಿ, ಇಲ್ಲ ಎದೆ ಉರಿ ಬಂತು ಅಂತಂದರೆ ಬ್ಲೂ ಹಾಕ್ತೀನಿ, ಹಾಕಿಸ್ಕೊತಾರೆ. ಆಮೇಲೆ ಲಿಪೋಮಾ ಥರ ಹಿಂದ್ಗಡೆ ಸ್ವಲ್ಪ ಇದೆ, ಅದಕ್ಕೆ ಡಾರ್ಕ್ ಬ್ಲೂ ಹಚ್ತೀನಿ. ಸೊ ಅವರೇ ಹೇಳ್ತಾರೆ ಹಾಕು ಪರವಾಗಿಲ್ಲ ಹಾಕು ಅಂತ, ಅವರೇ ಹಾಕಿಸ್ಕೊತಾರೆ. <laughs> ಮತ್ತು ಎಲ್ಲರಿಗೂ ಯಾರಾದ್ರೂ ಕೇಳಿದ್ರು ಇದು ಯಾರು, ನಾನು ಇದು ಕಿವಿಗೆಲ್ಲ ಅಂಟಿಸ್ಕೊಂಡು ಕೇಳಿದ್ರೆ ನಾನು ಎಲ್ಲರಿಗೂ ಎಕ್ಸ್ಪ್ಲೇನ್ ಮಾಡ್ತೀನಿ, ಈ ಥರ ಈ ಥರ ಇದೆ, ನೀವು ಮಾಡಿ ನಿಮಗೂ ಒಳ್ಳೇದಾಗತ್ತೆ.
ಸೂಪರ್.
ಯಾರು ಕೇಳಿದವ್ರಿಗೆಲ್ಲ ಹೇಳ್ತೀನಿ. ಇವನ್ ನಮ್ಮ ಲೇಔಟಲ್ಲೂ ಕೂಡ ನನಗೆ ಗೊತ್ತಿರಲಿಲ್ಲ, ನಮ್ಮ ಮನೆಗೆ ಒಂದು ದಿವಸ ಒಂದು 4 ಜನ ಬಂದಿದ್ರು ಏನಕ್ಕೋ, ಬಂದಾಗ ಸ್ಕೆಚ್ ಪೆನ್ ಇರೋದನ್ನ ನೋಡ್ಬಿಟ್ಟು ಅವರು ಕೇಳಿದ್ರು, ನೀವು ಮಾಡ್ತಾ ಇದ್ದೀರಾ, ನಾವೆಲ್ಲ ಹಚ್ಕೊತಾ ಇದೀವಿ, ಕಡಿಮೆ ಆಗ್ತಾ ಇದೆ ಅಂತ.
<laughs>
ಅಂದ್ರೆ ಸುಮಾರು ಜನ ಇದ್ರದ್ದು ಬೆನಿಫಿಟ್ ಪಡಿತಾ ಇದ್ದಾರೆ ಸರ್.
ಇಲ್ಲ, ಮನೆ ಮನೆಯಲ್ಲಿ ಒಬ್ಬ ಹೀಲರ್ ಇರ್ಬೇಕನ್ನೋದು BasavaAcuAcademy ಧ್ಯೇಯ. ಇವಾಗ ನೋಡಿ, ನೀವು ಕಲ್ತಿದ್ದೀರಾ, ನಿಮ್ ಮನೇಲಿ ಮೆಡಿಸಿನ್ ಫ್ರೀ ಮಾಡ್ತಾ ಇದ್ರಿ ಇವಾಗ.
ಈವನ್ ನಮ್ಮ ಫ್ಯಾಮಿಲಿ ಮಾಡ್ತಾ ಇದ್ದೀನಿ ಸರ್.
ಹ್ಮ್
ಎಷ್ಟೋ ಅಂದ್ರೆ ಮೊನ್ನೆ ಜ್ವರ ಬಂದಾಗ ಇವನ್ಗೆ ಫಸ್ಟ್ ಜ್ವರ ಬಂದಿತ್ತು, ಕಣ್ಣಲ್ಲಿ ಫುಲ್ಲು ನೀರು ಸುರಿತಾ ಇತ್ತು. ಕಣ್ಣೆಲ್ಲ ಜ್ವರ ಬಂದಾಗ ಕೆಂಪಗಾಗ್ಬಿಟ್ಟು ನೀರು ಸುರಿತಾ ಆ ಥರ ಆಗ್ತಾ ಇತ್ತು.
ಹ್ಮ್
ಅದೇ ಸೇಮ್ ಸ್ಕೈ ಬ್ಲೂ ಹಾಕ್ಬಿಟ್ಟು ಎಲ್ಲ ಕಡೆ ಬ್ಲ್ಯಾಕ್ ಹಾಕ್ಬಿಟ್ಟೆ.
ಹ್ಮ್ ಹ್ಮ್
ಒಂದು 3 ಅವರ್ಸು ಕೋಲ್ಡ್ ಅಂತೂ ನನಗೆ ಶಾಕ್ ಆಯ್ತು. ಯಾಕಂದರೆ ನಾವು ಡಾಕ್ಟರ್ ಸಿರಪ್ ತಗೊಂಡಿಲ್ಲ ಅಂದ್ರೆ ಕಣ್ಣಲ್ಲಿ ನೀರು ಸುರಿಯೋದು ಅವೆಲ್ಲ ಕಡಿಮೆ ಆಗಲ್ಲ.
ಹ್ಮ್
3 ಹಾಕಿದ ತಕ್ಷಣ ವೆರಿ ಪವರ್ಫುಲ್ ಅದು ಕೋಲ್ಡಿಗೆ, ನಂಬರ್ 3 ಸ್ಕೈ ಬ್ಲೂ ಅಲ್ಲಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅದು.
ಹ್ಮ್ ಹಾಂ ಹಾಂ ಸೂಪರ್
ಆಮೇಲೆ ಜ್ವರನೂ ಟೆಂಪ್ರೇಚರ್ ಎಲ್ಲ ಕಡಿಮೆ ಆಗಿ ನಾರ್ಮಲ್. ಇವನ್ ಸಿರಪ್ ತಗೊಂಬಂದಿದ್ರು ಎಮರ್ಜೆನ್ಸಿಗೆ ಅಂತ ನಮ್ಮ ಮನೆಯವ್ರು, ನಾನು ಓಪನೇ ಮಾಡಿಲ್ಲ, ಇದರಲ್ಲೇ ಗುಣಪಡಿಸಿದ್ದು ಅವನನ್ನು.
<laughs> ಸರ್, ನಿಮ್ಮ ಥರ ಸುಮಾರು ಲಕ್ಷಾಂತರ ತಾಯಂದ್ರೆ ಈ ಕಾರ್ಯಕ್ರಮ ನೋಡ್ತಿರ್ತಾರೆ, ಅವರಿಗೆ ನೀವೇನು ಹೇಳಕ್ ಬಯಸ್ತೀರಾ?
ಏನಂದ್ರೆ ಯಾರೂ ಫಸ್ಟ್ಗೆ ಒಂದೇ ಸಲನೇ ಯಾವುದು ಬಿಲೀವ್ ಮಾಡಲ್ಲ. ಬಟ್ ನಾವು ಎಕ್ಸ್ಪೆರಿಮೆಂಟ್ ಮಾಡ್ತಾ ಹೋದಂಗೆನೆ ನಮ್ಗೆ ಅದು ನಮಗೆ ಅನುಭವ ಆಗಬೇಕು.
ಹ್ಮ್
ಯಾವುದನ್ನು ನಾವು ಸುಮ್ಮನೆ ಹಿಂಗೆ ಮಾಡಿ ಅಂದ ತಕ್ಷಣ ಆಗಲ್ಲ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಬೇಕು. ಎಕ್ಸ್ಪೀರಿಯನ್ಸ್ ಆಗಬೇಕಂದ್ರೆ ಒಂದ್ಸಲ BasavaAcuAcademy ಚಾನಲ್ಗೆ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಎಲ್ಲರೂ ನೋಡಿ ಒಂದ್ಸಲ ಸರ್ ಏನು ಹೇಳಿದ್ದಾರೆ, ಏನದ್ರ ಬಗ್ಗೆ ಹೇಳಿದ್ದಾರೆ, ಯಾವುದನ್ನ ಮಾಡಿದ್ರಿಂದ ಏನು ಯೂಸ್ ಆಗುತ್ತೆ ಅನ್ನೋದನ್ನ ಅವ್ರು ತಿಳ್ಕೊಂಡ್ರೆ ಅವ್ರ ಮಕ್ಕಳನ್ನು ಮೆಡಿಸಿನ್ ಫ್ರೀ ಮಾಡ್ಬೋದು, ಅವ್ರ ಫ್ಯಾಮಿಲಿನೂ ಮೆಡಿಸಿನ್ ಫ್ರೀ ಮಾಡ್ಬೋದು.
<laughs> ಹ್ಮ್ ಸೂಪರ್ ಮೇಡಮ್. ಈ ಫ್ಯಾಮಿಲಿನ ಮೆಡಿಸಿನ್ ಫ್ರೀ ಮಾಡ್ಬೇಕಂತೇಳಿ ನಮ್ಮ BasavaAcuAcademy ಕಡೆಯಿಂದ ನಿಮ್ಮ ತಾಯಂದ್ರಿಗೋಸ್ಕರ ಒಂದು ಬುಕ್ ಬರ್ದಿದ್ದೀವಿ.
ಹಾಂ ಸರ್, ನಾನು ಇವಾಗ ತಗೊಂಡಿದ್ದೀನಿ ಬುಕ್, ನಾನು ನೋಡಿದೆ, ತುಂಬ ಚೆನ್ನಾಗಿದೆ ಸರ್.
ಹಾಂ,
ಒಂದ್ಸಲ ಕೂತು ನೋಡಿದೆ ಹೊರಗಡೆ.
ಓಕೆ. ಇದೆಷ್ಟು ಚೆನ್ನಾಗಿ ಬಂದಿದೆ ಅಂದರೆ around 120 page complete logic explain ಮಾಡಿದ್ದೀವಿ.
ಇಲ್ಲಿ ಕೆಲವೊಂದು ಪ್ರೋಟೋಕಾಲ್ ನೋಡ್ಬಿಟ್ಟು ಇವನೇ ಹೇಳ್ತಾನೆ, ಮಮ್ಮಿ ನೀನು ಇದನ್ನ ಹಾಕೊಳ್ಳೇಬೇಕು ಅಂತಾನೆ ಕೆಲವೊಂದು.
ಹಾಂ ಹಾಂ ಅಂದರೆ ಪ್ಲಸ್ ಕಂಪ್ಲೀಟ್ ಅರ್ಥ ಮಾಡ್ಕೋಬಹುದು colortherapy ಹೆಂಗ್ ವರ್ಕ್ ಆಗತ್ತಂತ.
ಹೌದು ಸರ್.
ನೀವೇ ಪ್ರೋಟೋಕಾಲ್ಸ್ನ ಕ್ರಿಯೇಟ್ ಮಾಡ್ಬೋದು. ಅದ್ರ ಜೊತೆಗೆ 150 ಪ್ರೋಟೋಕಾಲ್ಸ್ ಇದೆ.
ಹೌದು.
ನಿಮಗೆ ಯಾವುದೇ ಜನರಲ್ ಕಾಯಿಲೆ ಬಂದರೆ, ಅದು ಗೈನಿಕ್ ಪ್ರಾಬ್ಲಮ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಬ್ಯಾಕ್ ಪೇನ್ ಇರ್ಬೋದು, ಓಕೆ, ಡೈಜೆಷನ್ ಪ್ರಾಬ್ಲಮ್ ಇರ್ಬೋದು, ಸ್ಕಿನ್ ಪ್ರಾಬ್ಲಮ್ ಇರ್ಬೋದು, ಎಲ್ಲದಕ್ಕೂ ಪ್ರೋಟೋಕಾಲ್ಸ್ ಇದೆ.
ಹೌದು.
150 ಪ್ರೋಟೋಕಾಲ್ಸ್. ನೀವು ಇದನ್ನ ಅದ್ಭುತವಾದ ರಿಸಲ್ಟ್ಸ್ ತಗೋಬೋದು ಇದರಲ್ಲಿ ವಿತ್.
ಫಸ್ಟ್ ಏನ್ ಮಾಡ್ಬೇಕಾದ್ರೂ ಒಬ್ಬರಿಗೆ ಒಂದು ವಿಷಯದ ಮೇಲೆ ನಂಬಿಕೆ ಇರ್ಬೇಕು ಸರ್. ಆ ನಂಬಿಕೆ ಇದ್ರೆ ಮಾತ್ರ ನಮ್ಗೆ ಅದ್ರಲ್ಲಿ ನಾವು ಸಕ್ಸೀಡ್ ಆಗಕ್ ಸಾಧ್ಯ.
ನಂಬಿಕೆ ಆಗ್ಬೇಕಂದ್ರೆ ನಮ್ಮ ವಿಡಿಯೋಸ್, ಫ್ರೀ ವಿಡಿಯೋಸ್ 2000 ವಿಡಿಯೋ ಇದೆ, ಅದ್ರಲ್ಲಿ 4 ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಸಾಕು.
ಅದೇ ಸರ್, ಅದೇ ಹೇಳ್ತಾರೆ ಎಲ್ಲರಿಗೂ, ಅದೇ ಹೇಳ್ತಿರೋದು. ಅದೇ ಯಾವ್ದಂದ್ರೆ ಬೇಸಿಕ್ ಮಕ್ಕಳಿಗೆ ಬರುವಂತ ಕೋಲ್ಡ್, ಕಾಫು, ಥ್ರೋಟ್ ಪೇನ್, ಅದಕ್ಕೆ ಅವ್ರು ಎಕ್ಸ್ಪೆರಿಮೆಂಟ್ ಮಾಡ್ಬಿಟ್ರೆ, ನಾನು ಯಾರು ನಂಬಲ್ಲ ಕಲರ್ ಥೆರಪಿನ, ಅವ್ರಿಗೆ ಒಂದೇ ಒಂದ್ ಕಲರ್ ಹೇಳಿದೀನಿ, ಯಾವ ಕಲರ್ ಹೇಳಕ್ ಹೋಗಲ್ಲ, ಹಿಂದ್ಗಡೆ ಇಲ್ಲಿ ಬ್ಲ್ಯಾಕ್ ಹಾಕೊಂಡು ನೋಡಿ ನಿದ್ದೆ ಬರುತ್ತೆ ಅಂತ.
ಹಾಂ,
ಅದ್ ಎಕ್ಸ್ಪೆರಿಮೆಂಟ್ ಅವ್ರಿಗೆ ವರ್ಕ್ ಆಯ್ತು ಅಂತಂದ್ರೆ ಇನ್ನು ಉಳಿದಿದ್ದು ಎಲ್ಲ ವರ್ಕ್ ಆಗುತ್ತೆ ಸರ್.
ಎಲ್ಲ ವರ್ಕ್ ಆಗುತ್ತೆ. Thank you ಸೌಮ್ಯ ಅವರೇ, ನಾವು ತಮ್ಮ ಅನುಭವನ ಹಂಚ್ಕೊಂಡಿದ್ದಕ್ಕೆ. ಸೊ ಈ colortherapy ಮುಖಾಂತರ ಮನೆ ಮನೆಗಳಲ್ಲಿ ಹೀಲರ್ ಸೃಷ್ಟಿಯಾಗಬೇಕು. ಅವ್ರು ನೋಡಿ, ಇದು ಜಸ್ಟ್ ಒಂದು ಬುಕ್, ಒಂದು ಸ್ಕೆಚ್ ಪೆನ್ ಇದ್ರೆ, ಪ್ಲಸ್ ನಮ್ಮ BasavaAcuAcademy videos ಎಲ್ಲ ಹೇಳಿದೀವಿ.
Videos sir ಸಾಕು. ಎಲ್ಲ ಇದೆ ಸರ್ ಅದ್ರಲ್ಲಿ. ನಾವು ಅಲ್ಲಿ ಹೋಗಿ ಅಷ್ಟೊಂದು ನೋಡ್ಕೊ ಸರ್ಚ್ಗೆ ಹೋಗ್ಬಿಟ್ಟು ನಮ್ದು ಏನು ಕಾಯಿಲೆ ಸರ್ಚ್ಗೆ ಹೋಗ್ಬಿಟ್ರೆ ಸಾಕು, ಈವನ್ 3-4 ಅದ್ರ ರಿಲೇಟೆಡ್ ಎಲ್ಲ ವಿಡಿಯೋಸ್ ಬರ್ತವೆ. ಎಲ್ಲದ್ರಲ್ಲೂ ಒಂದೊಂದು ವಿಷಯ ಹೇಳಿರ್ತೀರ. ಅಂದ್ರೆ ಒಂದ್ರಲ್ಲಿ Accupressure ಪಾಯಿಂಟ್ ಹೇಳಿರ್ಬೋದು, ಒಂದ್ರಲ್ಲಿ ಅದಕ್ಕೆ ರಿಲೇಟೆಡ್ ಫುಡ್ ಹೇಳಿರ್ಬೋದು, ಇನ್ನೊಂದಕ್ಕೆ ಅದಕ್ಕೆ ರಿಲೇಟೆಡ್ ಕಲರ್ ಹೇಳಿರ್ತಾರೆ. ಆ ಮೂರನ್ನ ನಾವು ಗ್ರಾಸ್ಪ್ ಮಾಡ್ಕೊಂಡು ನಾವು ಒಂದು ತಿಂಗಳು ಕರೆಕ್ಟಾಗಿ ಹಾಕೊಂಬಂದ್ಬಿಟ್ರೆ ನಾವು ಇದು ವರ್ಕ್ ಆಗುತ್ತೆ ಸರ್.
ಸೂಪರ್.
ಇವನ್ ನನಗೆ ವರ್ಕ್ ಆಗಿದೆ ಸರ್.
<laughs> ಸೊ ತುಂಬಾ ನೀವು 2000 ವಿಡಿಯೋ ಇದೆ, ಸರ್ಚ್ ನೀವು ಹುಡುಕೋದು ಬೇಡ, ಸರ್ಚಲ್ಲಿ ಹೋಗ್ಬಿಟ್ಟು ನಿಮ್ಗೆ ನೀ ಪೇನ್ ಇತ್ತಂದ್ರೆ BasavaAcuAcademy ನೀ ಪೇನ್.
ಹಾಂ ಸರ್, ಫಾರ್ ನೀ ಪೇನ್ ಅಷ್ಟೇ ಸರ್. ನಾನು ಹೊಡೆಯೋದು ಹಂಗೆ ಸರ್, BasavaAcuAcademy headache ಹಂಗೆ ಹೊಡೆದ್ಬಿಟ್ರೆ ನಿಮ್ದು ಒಂದು 4-5 ವಿಡಿಯೋ ಬಂದ್ಬಿಡುತ್ತೆ ಹೆಡೇಕ್ ರಿಲೇಟೆಡ್. ಸೊ ಅದರಲ್ಲೇ ನಮಗೆ ಎಲ್ಲ ನೋಡ್ಕೋಬೋದು, ನಮ್ಗೆ ಯಾವ ರೀತಿದ ಹೆಡೇಕ್ ಬಂದಿದೆ ಅಂತ different different kinds of headache ಹೇಳಿರ್ತೀರ.
ಸೊ ಹೌದು,
ಸೊ ನಮ್ಗೆ ಯಾವ್ದು ಬೇಕು ಅದನ್ನ ನೋಡ್ಕೊಂಡು ನಾವು ಕಲರ್ ಹಾಕೊಬೋದು ಮನೆಯಲ್ಲೇನೆ.
ಅದ್ಭುತ ಮೇಡಮ್. ಸೊ
ಯಾಕಂದ್ರೆ ನಿಮ್ದು ಹಳೆ ವಿಡಿಯೋಸ್ಗಳನ್ನು ನೋಡ್ತೀವಿ, ಯಾಕಂದ್ರೆ ಅದರಲ್ಲೂ ಕೆಲವೊಂದು ಫುಡ್ ರಿಲೇಟೆಡ್ ಎಲ್ಲ ಹೇಳಿರ್ತೀರ. ಇವಾಗ ನಮ್ಗೆ ಕಡಲೆದು ಮುಂಚೆ ನಮ್ಗೆ ಗೊತ್ತಿರ್ಲಿಲ್ಲ, ಕೋಲ್ಡ್ ಆದಾಗ ಕಡಲೆ ತಿನ್ಬೇಕು ಅಂತ, ಹುರ್ಗಡ್ಲೆ.
ಹುರ್ಗಡ್ಲೆ.
ಸೊ ಅಂಥದ್ದೆಲ್ಲ ಟಿಪ್ಸು ಎಷ್ಟೊಂದು ಸರ್ ಚೆನ್ನಾಗಿರೋ ಟಿಪ್ಸ್ ಕೊಟ್ಟಿದ್ದಾರೆ ಅದರಲ್ಲಿ. ನಮ್ಮ ಫುಡ್ ಯಾವ್ದನ್ನ ತಗೊಂಡ್ರೆ ಹೆಂಗಾಗುತ್ತೆ, ಮೊನ್ನೆ ಬೆಳ್ಳಿ ಹಾಕಿದ್ರೆ ಏನಾಗುತ್ತೆ, ಬಂಗಾರ ಹಾಕಿದ್ರೆ ಏನಾಗುತ್ತೆ, ಅವೆಲ್ಲ ನಮ್ಗೆ ಬೇಕು ಅಂತ ಈ ವಿಷಯಗಳು.
ಎಸ್
ಅವಾಗ ಗೊತ್ತಾದ್ರೇನೆ ನಮ್ಗೆ ಅದು ಇದು ಎಲ್ಲ ವರ್ಕ್ ಆಗುತ್ತೆ ಪೂರ್ತಿಯಾಗಿ.
ಎಸ್ ಸರ್, ನಿಮ್ಮಂಥ ತಾಯಂದ್ರಿಗೋಸ್ಕರ ಬಸವ ಆಕ್ಯೂ ಅಕಾಡೆಮಿಲಿ 2000ಕ್ಕಿಂತ ಹೆಚ್ಚು ವಿಡಿಯೋಗಳಿದೆ.
ಹಾಂ sir,
ಎಲ್ರಿಗೂ ಕೇಳ್ಕೊಳೋದಿಷ್ಟೇ, ನೀವು ಜಸ್ಟ್ ನಮ್ಮ ವಿಡಿಯೋಸ್ ನೋಡಿಬಿಟ್ಟೆ ನೀವು ಮೆಡಿಸಿನ್ ಫ್ರೀ ಆಗ್ಬೋದು. Wish you all the best. Thank you very much.
thank you sir, thank you sir, thank you.
Thank you very much. Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.